ಹೊರಗಡೆ ಶ್ರೀರಾಮನ್ ಫೇಸು, ಒಳಗಡೆ ರಾವಣನ ಆಟಿಟ್ಯೂಡ್.
ನನ್ನ ಕಂಪೋಸಿಷನ್ಗೆ ಈ ಥರ ಒಂದು ಸಾಂಗ್ ಬಂದಿರೋದು ನಮಗೆ I am very happy.
Lyrics ತುಂಬ ಚೆನ್ನಾಗಿ ಬರ್ಕೊಟ್ರು. ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಮಿನಿಟ್ಸ್ ಅನ್ಸುತ್ತೆ, ಐವತ್ತು ನಿಮಿಷ ಇರ್ಬೇಕು ನಾವು ಈ ಸಾಂಗ್ ಲಿರಿಕ್ಸ್ ಅಷ್ಟೇ ಬರ್ತಿತ್ತು.
ನಾವು ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮಾಡಬೇಕಂದ್ರೆ ಸೀನ್ಗಳು ಹಂಗೆ ಇರಬೇಕು.
ಹೌದು.
ಸೊ ಆವಾಗ ನಮಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಮಾಡೋಕ್ಕೆ.
ಸೊ ರಾವಣ ಅಂದರೆ ಏನು ಅನ್ನೋಂಥ ಜನಗಳ ಮೈಂಡಲ್ಲಿ ಆಲ್ರೆಡಿ ಕೂತಿದೆ. ಒಂದ್ಸಲ ಒಂದು ರೋಲ್ಸ್ ರಾಯ್ಸ್ ಅನ್ನೋ ಕಾರು ಯಾವುದೋ ಬೇರೆ ಇವೆಂಟಿಗೆ ಬುಕ್ ಆಗಿತ್ತು ಅಂತ ಶೂಟಿಂಗ್ ಕ್ಯಾನ್ಸಲ್ ಮಾಡಿದೆ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಈಗಷ್ಟೇ ಹನ್ನೊಂದು ತಲೆಯ ರಾವಣನ ಮತ್ತು ಅದರ ಸೃಷ್ಟಿಕರ್ತನ ಮಾತಾಡ್ಸಿದ್ವಿ. ಈಗ ಅದೇ ಸಿನಿಮಾ ಅಂದರೆ ಟೆರರ್ ಸಿನಿಮಾದ ಸಾರಥಿ ನಿರ್ದೇಶಕ ರಂಜನ್ ಶಿವರಾಮ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಹಾಗೆ ಈ ಸಿನಿಮಾ ಅಂದರೆ ಲಿರಿಕ್ ಎಷ್ಟು ಇಂಪಾರ್ಟೆಂಟೋ ಮ್ಯೂಸಿಕ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಸಿನಿಮಾಗೆ ಒಂದು ಇಡೀ ಏನು ಇಡೀ ಸಿನಿಮಾ ಏನಿರುತ್ತೆ ಮ್ಯೂಸಿಕ್ಕಿಂದ ಓಡುತ್ತೆ ಅಂತ ಹೇಳ್ತಾರೆ. ಮ್ಯೂಸಿಕ್ನ ನೋಡಿ ಸಿನಿಮಾ ಜನಗಳು ಬರ್ತಾರೆ ಅಂತ ಹೇಳ್ತಾರೆ. ಈಗ ಆದ ಆ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಹರ್ಷವರ್ಧನ್ ರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ cinema lyrical Ravana Ravana song release ಆಗಿದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸಿನಿಮಾದವರು?
ಅಲ್ಲ, ಆ್ಯಕ್ಚುಲಿ ತುಂಬ ಎಕ್ಸೈಟ್ ಆಗಿದೆ. Because ಇದು ಅವತ್ತಿಂದ ಒಂದು ಒಂದು ಪಾಸಿಟಿವ್ ಲೈಕ್ ಒಂದು ಕಾನ್ಫಿಡೆನ್ಸ್ ಇತ್ತು. I think I think ಏನಂದರೆ ಇದೇನಾದರೂ ಒಂದು ಆಗುತ್ತೆ ಅಂತ. ಇವತ್ತು ರೆಸ್ಪಾನ್ಸ್ ನೋಡಿದ್ರೆ ಲೈಕ್ ನಾವು ಏನು ಕಷ್ಟಪಟ್ಟಿದ್ವಿ, I think ಅವಾಗೆಲ್ಲ ಒಂದು ಸಾಂಗ್ ಕಂಪೋಸ್ ಮಾಡ್ಬೇಕಂದ್ರೆ ಪಾಪ ಇವರು ನಿಯರ್ಲಿ ಬೆಳಗಿನ ಜಾವ three o'clock four o'clock ಅಂತ ಜೊತೆನಲ್ಲಿ ಕೂತ್ಕೊಂಡೆಲ್ಲ ಮಾಡಿದ್ವಿ ಅದು. ಸೊ ಒಂದು ಕಾನ್ಫಿಡೆನ್ಸ್ ಇತ್ತು. ನಾಗೇಂದ್ರ ಪ್ರಸಾದ್ ಸರ್ ಅವತ್ತು ಲಿರಿಕ್ಸ್ ಬರೆದು ಆರ್ಟ್ ಸಿಕ್ಕ ತಕ್ಷಣ ಟ್ರ್ಯಾಕ್ ಸಿಂಗರ್ ಕೈಲಿ ಅವತ್ತೇ ಈ ಸಾಂಗ್ ಏನಾಗುತ್ತೆ ಅಂತ ಒಂದು ಡಿಸ್ಕಷನ್ ನಡೆದಿತ್ತು. I think ಅದು ಪ್ರೂವ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಇವತ್ತು ರೆಸ್ಪಾನ್ಸ್ ನೋಡಿದ್ರೆ. I think work ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಇದೆ.
ಸರ್, ಒಂದು ಸಿನಿಮಾ ಅಂತ ಬಂದಾಗ ಮ್ಯೂಸಿಕ್ ದೊಡ್ಡ ಪ್ರಮಾಣದಲ್ಲಿ ನಿಲ್ಲುತ್ತೆ. ಇಡೀ ಸಿನಿಮಾ ತಗೊಂಡಾಗ ಮ್ಯೂಸಿಕ್ ನೋಡೇ ಸಿನಿಮಾನ ನೋಡಬೇಕು ಅಂತ ಜನಗಳು ಆಲೋಚನೆಗಳು ಮಾಡ್ತಾರೆ. ಈ ಒಂದು ಜವಾಬ್ದಾರಿ ನಿಮ್ಮ ಹತ್ರ ಬಂದಾಗ ನೀವು ವರ್ಕ್ ಮಾಡಿದಂತಹ ಹಾರ್ಡ್ ವರ್ಕ್ ಹೇಗಿತ್ತು?
ಆ್ಯಕ್ಚುಲಿ ಏನು ಗೊತ್ತಾ, ನಾವು ಎಷ್ಟೋ ಎಲ್ಲ ಸಿನಿಮಾಗೂ ಒಂದೇ ಥರ ಕೆಲಸ ಮಾಡ್ತೀವಿ. ಬಟ್ ಈ ಸಿನಿಮಾದ ಒಂದು ಬಂದಾಗ ನನಗೆ ಒಂದು ಪ್ರಾಮಿನೆನ್ಸ್, ನಾವು ಪ್ರಾಮಿನೆಂಟ್ ಆಗಿ ಏನೋ ಮಾಡಬೇಕು ಇದನ್ನ ಅಂದರೆ ತುಂಬ ಸೀರಿಯಸ್ ಆಗಿ ಕೂತ್ಕೊಂಡು ವರ್ಕ್ ಮಾಡಿದ್ದೀನಿ. ಸೊ ಅದು
ಈಗ ನಿಮ್ಮ ಬಗ್ಗೆ ಆದಿತ್ಯ ಸರ್ ಕೂಡ ತುಂಬ ಹೊಗಳುತ್ತಿದ್ರು, ನಾಗೇಂದ್ರ ಸರ್ ಕೂಡ ಅಷ್ಟು ಡೆಡಿಕೇಟೆಡ್ ಆಗಿ ಮಾಡ್ತಿದ್ರಿ. ಒಂದು ಸಾಂಗ್ ಒಂದು ಲಿರಿಕ್ಗೆ ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಇದನ್ನ ಕೊಡ್ತಾ ಇದ್ರು, ಆಪ್ಷನ್ಸ್ ಕೊಡ್ತಾ ಇದ್ರಿ ಅಂತ ಹೇಳಿ. ಅದು ಹೇಗೆ ಅಷ್ಟು ಐಡಿಯಾ ಯೂಸ್ ಮಾಡ್ತಿದ್ರಿ?
ಒಂಥರ ಚಾಲೆಂಜಿಂಗ್ ಟಾಸ್ಕ್. ಅದರೊಂದು ದೊಡ್ಡ ಸಿನಿಮಾ ಸಿಕ್ಕಿದಾಗ ನಮಗೆ ನಾವು ಇವಾಗ ಒಂದು ಎರಡು ಕಾಂಪ್ರಮೈಸ್ ಆಗಬಾರ್ದು. The best ಏನಾಗುತ್ತೋ ಅದು ಆ ಕೆಲಸ ಮಾಡಿದ್ವಿ.
ಎಲ್ಲ ಒಟ್ಟು ಸರ್ ಹೇಳ್ತಿರೋ ಪ್ರಕಾರ ನೀವು ಜನ್ ಸರ್ಗಳಿಗೆ ಕನ್ಫ್ಯೂಷನ್ ಮಾಡಿಟ್ರಿ ಅಂತ ಹೇಳಿದ್ರಿ, ಹೇಳ್ತಾ ಇದ್ರು ಸರ್. ಅದೆಷ್ಟು ಖುಷಿ ಕೊಡುತ್ತೆ ನಿಮ್ಮ ಕೆಲಸ. ಹಾಗೆ ರಾವಣ ಸಾಂಗ್ ಕೂಡ ರಿಲೀಸ್ ಆಗಿದೆ, ಜನಗಳಿಂದ ಒಳ್ಳೆ ಪ್ರತಿಕ್ರಿಯೆ ಕೂಡ ಬರ್ತದೆ. ರಿಲೀಸ್ ಆಗಿ ಟೂ ಅವರ್ಸ್ಗೆನೆ ತುಂಬ ಜನ ಸರು ಹೇಳ್ತಿದ್ರು ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಅಂತ ಹೇಳಿ. ಒಂದು ಟೆರರ್ ಸಾಂಗ್, ಫೈರ್ ಸಾಂಗ್ ಹೇಗೆ ಅನಿಸ್ತು ನಿಮ್ಗೆ?
ಅಲ್ಟಿಮೇಟ್ಲಿ ಲಿರಿಕ್ಸ್ ಸರ್ ಟೆರರ್ ತರನೇ ಬರ್ದಿದ್ದಾರೆ. ಸೊ ನನ್ನ ಕಂಪೋಸಿಷನ್ಗೆ ಈ ತರ ಒಂದು ಸಾಂಗ್ ಬಂದಿರೋದು ನಮಗೆ I am very happy.
ಹೌದು. Hmm hmm okay sir, ಈ ಸಿನಿಮಾದ ಈ ಒಂದು ಟೈಟಲ್ ಟ್ರ್ಯಾಕ್ ಏನು ಸಾಂಗ್ ಇದೆ, ಬರಬೇಕು ಸರ್ ಹತ್ರ ಬರೆಸ್ಬೇಕು, ಅವ್ರ ಹತ್ರ ನೀವು ಹೇಳಿದಾಗ ಸರ್ ರಿಯಾಕ್ಷನ್ ಹೇಗಿತ್ತು? ಈ ಒಂದು ಲಿರಿಕ್ ಬರೀಬೇಕಾದ್ರೆ ನೀವು ಸರ್ಗೆ ಕೆಲವೊಂದು ಹೇಳಿದಂತಹ ಕತೆ ಹೇಗಿತ್ತು?
ಅಲ್ಲ, ಓವರಾಲ್ ಆ್ಯಕ್ಚುಲಾಗಿ ಟ್ಯೂನು ಒಂದು ಮಲ್ಟಿಪಲ್ ಟ್ಯೂನ್ಸೇ ಮಾಡಿದ್ದೆ ಆ್ಯಕ್ಚುಲಾಗಿ ಕೂತ್ಕೊಂಡು. ಅಂದರೆ ನಾನು ಹೇಳ್ದಂಗೆ ತುಂಬ ಟ್ಯೂನ್ಸ್ಗಳು ಒಟ್ಟಿಗೆ ವರ್ಕ್ ಮಾಡಿದ್ವಿ. Then ಅದರಲ್ಲಿ ಒಂದಷ್ಟು ಯಾವುದು the best ಅನ್ನುವಂಥದ್ದು ಸೆಲೆಕ್ಟ್ ಮಾಡಿಕೊಂಡು ಇವನ್ ನಾಗೇಂದ್ರ ಪ್ರಸಾದ್ ಸರ್ಗೂ ಕೂಡ ಕೇಳಿಸಿದ್ದಾಯಿತು. ಸೊ ಈ ಥರ ಇದೆ ಆದಿತ್ಯ ಅವ್ರಿಗಾಗಲಿ ಪ್ರೊಡ್ಯೂಸರ್ ಬಂದು ಅವ್ರು ತುಂಬ ಇಷ್ಟಪಟ್ಟರು. I mean ಇಷ್ಟೊಂದು ಟ್ಯೂನ್ಸ್ ಇದೆಯಲ್ಲ ಅಂತ. ಸೊ then ನಾನು ಒಂದು ಟ್ಯೂನ್ನ ಫೈನಲ್ ಮಾಡಿಕೊಂಡು ಆಮೇಲೆ ಅದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ಗೆ ಇದಕ್ಕೆ ಬರೆಯೋಣ ಅಂತಿದ್ದೀವಿ ಅಂದಾಗ ಅವ್ರು ತುಂಬ ಖುಷಿಪಟ್ಟು ಬರೆದ್ರು. I mean lyrics ತುಂಬ ಚೆನ್ನಾಗಿ ಬರ್ಕೊಟ್ರು. ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಮಿನಿಟ್ಸ್ ಅನಿಸುತ್ತೆ, ಐವತ್ತು ನಿಮಿಷ ಇರ್ಬೇಕು ನಾವು ಈ ಸಾಂಗ್ ಲಿರಿಕ್ಸ್ ಅಷ್ಟೇ ಬರ್ದಿದ್ದು.
ಹಾಗೆ ಎಲ್ಲರಿಗೂ ಈ ಸಿನಿಮಾ ಲಿರಿಕ್ ಕೇಳಿದ ತಕ್ಷಣ ತಲೆಗೆ ಬರೋದು ದಶಕಂಠ ರಾವಣ. ಓಕೆ, ಏನಿದೆ ಹನ್ನೊಂದು ತಲೆಯ
ಅದು ಹನ್ನೊಂದು ತಲೆ ಇವಾಗ ಹೇಳೋಕ್ಕೆ ಆಗ್ತಲ್ಲ, because Ravana ಅಂದರೆ ಏನು ಅನ್ನುವಂಥದ್ದು ಜನಗಳ ಮೈಂಡಲ್ಲಿ ಆಲ್ರೆಡಿ ಕೂತಿದೆ. ಹನ್ನೊಂದು ತಲೆ ಅಂತ ಏನು ಹೇಳಿದ್ರೆ ಲೈಕ್ ಕತೆನೇ ಹೇಳ್ದಂಗೆ ಆಗುತ್ತೆ. ಸೊ ಹಾಗಾಗಿ ಫಿಲಮ್ ರಿಲೀಸ್ ತನಕ ಹನ್ನೊಂದು ತಲೆ ರಾವಣ ಏನಕ್ಕೆ ಅಂತ ಹೇಳೋ ಸಿಚುವೇಶನ್ಸಲ್ಲಿ ಇವಾಗಿಲ್ಲ.
ಪುಟ್ಟ ಸಿನಿಮಾ ಅವರು ಹೇಗೆ ಆಗಿದ್ದೀರಾ ಟೆರರ್ ಸಿನಿಮಾ ಅಂತ ಹೇಳಿದ್ರೆ ಒಂದು ಕತೆ ಲೈನ್ ಕೂಡ ಬಿಟ್ಟು ರೆಡಿ ಇಲ್ಲ.
ಅಲ್ಲ, ಯಾಕಂದರೆ ಕತೆ ಮೇಲೇ ಓವರ್ ಆಲ್ ಲೈನ್ಸ್ ಎಲ್ಲ ಬರೆದಿರುವಂಥದ್ದು. ಈಗ ರಾವಣ ಸಾಂಗ್ ಏನು ನೀವು ಕೇಳ್ತೀರಾ, ಒಂದೊಂದು ಲೈನು ಕೂಡ ಒಂದೊಂದು ಕ್ಯಾರೆಕ್ಟರ್ನ ಹೇಳ್ಕೊಂಡು ಹೋಗುವಂಥ ಒಂದು ಲೈನ್ಸು. ಸೊ ಹಾಗಾಗಿ ಒಂದು ಲೈನ್ ರಿವೀಲ್ ಮಾಡಿದ್ರೆ ಆ ಕತೆನ ರಿವೀಲ್ ಮಾಡ್ಕೊಂಡು ಬಂದಂಗೆ ಆಗುತ್ತೆ. ಸೊ ಆ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಅದಕ್ಕೋಸ್ಕರ.
ಇದು ನಿಮ್ಮ ಮೊದಲನೆಯ ಕೂಸು, ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಲಿರಿಕಲ್ ಬಗ್ಗೆ?
ಹೌದೌದು ಹೌದು. ಅಲ್ಲ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ಸ್ ಇದೆ. I mean ಒಂದು ಒಂದು ಪಾಸಿಟಿವ್ ಕಾನ್ಫಿಡೆನ್ಸ್ ಅಂತೂ ಇದೆ. I mean ನೀವೇ ನೋಡ್ತಾ ಇದ್ದೀರಾ, ನೀವೇ ಬೆಳಗ್ಗೆಯಿಂದ ಹೇಳ್ತಾ ಇದ್ದೀರಿ ಏನೇನು ರೆಸ್ಪಾನ್ಸ್ ನಿಮ್ಗೆ ಬಂದಿದೆ ಅಂತ. ಸೊ ಬೆಳಗ್ಗೆಯಿಂದ ನನಗೂ ತುಂಬ ರೆಸ್ಪಾನ್ಸ್ ಬಂದಿದೆ, ಅಂದರೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ, ಒಂದು ಕಾನ್ಫಿಡೆನ್ಸ್ ಅಂತೂ ಇದೆ. ಓವರಾಲ್ ಫಿಲಮೇ ಲೈಕ್ ಒಂದು ಒಂದು ಹೊಸ ವಿಷಯನ ಇಟ್ಕೊಂಡು ನಾನು ಕತೆ ಮಾಡಿದಂಥದ್ದು. ಸೊ ಅದಕ್ಕೆ ಲೈಕ್ ಪೂರಕವಾಗಿ ಎಲ್ಲ ಟೆಕ್ನಿಷಿಯನ್ಸು ಎಲ್ಲ ಟೆಕ್ನಿಷಿಯನ್ಸು ಸಪೋರ್ಟಾಗಿ ನಿಂತಿದ್ದಾರೆ. ಅದೊಂದು ಪಾಸಿಟಿವ್ ರೆಸ್ಪಾನ್ಸ್.
ಹಾಗೆ ಸರ್, ನೀವು ಈ ಸಂಗೀತ ನಿರ್ದೇಶನ ಕೂಡ ಮಾಡಿದ್ದೀರಿ. ಈ ಸಿನಿಮಾ ಬಗ್ಗೆ ಒಂದು ಮೇಕಿಂಗ್ ನೋಡಿದಾಗ, ಆ ಒಂದು ಝಲಕ್ ನೋಡಿದಾಗ ಜಸ್ಟ್ ಲಿರಿಕಲ್ ಬಿಟ್ಟಿರೋದು ಹೇಗೆ ಅನಿಸ್ತು ಸರ್?
ಇದು ಮೇಕಿಂಗ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಇವಾಗ ನಮಗೆ ಇವಾಗ ನಾವು ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮಾಡ್ಬೇಕಂದ್ರೆ ಸೀನ್ಗಳು ಹಂಗೆ ಇರಬೇಕು.
ಹೌದು.
ಸೊ ಆವಾಗ ನಮಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಮಾಡೋಕ್ಕೆ. ಓ, ಇಷ್ಟು ಚೆನ್ನಾಗಿ ಮಾಡಿದ್ರೆ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಬೆಟರ್ ಆಗಿ ಮಾಡಬೇಕು. ಸೊ ಆ ಓವರ್ ಆಲ್ ಸಿನಿಮಾ ತುಂಬ ಚೆನ್ನಾಗಿದೆ.
ಈ ಒಂದು ಮ್ಯೂಸಿಕ್ ಇದು ಕಂಪೋಸ್ ಮಾಡಬೇಕಾದ್ರೆ ನಿಮ್ಗೆ ಬಂದಂಥ ಐಡಿಯಾಲಜಿ ಏನು? ಯಾಕಂದ್ರೆ ಇಡೀ ಸಿನಿಮಾ ಕಂಪೋಸ್ ನೀವೇ ಮಾಡಿದ್ದೀರಾ ಸಿನಿಮಾ ಸಂಗೀತವನ್ನು. ಈ ಒಂದೊಂದು ಸರ್ ಹೇಳ್ತಿದ್ರು ಒಂದೊಂದು ಸಾಂಗು ಅದ್ಭುತ, ಶಿವನ್ ಸಾಂಗ್ ಅಂತ ಇದೆ, ಮತ್ತು ಹಂಗೆ ಒಂದು ಐಟಮ್ ಸಾಂಗ್ ಇದೆ, ಈ ಥರದ್ದೆಲ್ಲ ಹೇಳ್ತಾ ಹೋದ್ರು ಸರ್ ಕೂಡ. ಈ ಒಂದು ಒಂದೊಂದು ಶೇಡ್ಸ್ಗಳನ್ನು ಕಂಪೋಸ್ ಮಾಡ್ಬೇಕಾದ್ರೆ ನಿಮ್ಮಲ್ಲಿ ಬಂದಂಥ ಐಡಿಯಾಲಜಿ?
ಇವಾಗ ನಾವು ಯೂಶಲಿ ಏನು ಮಾಡ್ತೀವಿ ಅಂದರೆ, ಇವಾಗ ಸಿಚುವೇಶನ್ ತಿಳ್ಕೊಂಡಿರ್ತೀವಿ. ಆ ಸಾಂಗಲ್ಲಿ ಏನೇನು ಬರಬೇಕು, ಏನೇನು ತೋರಿಸ್ತಾರೆ, ಏನೇನು ವಿಜುವಲ್ ಏನೇನು ಇರುತ್ತೆ ಅಂತ ನೋಡಿಕೊಂಡು ಅದನ್ನು ಇಮ್ಯಾಜಿನ್ ಮಾಡಿಕೊಂಡು, ಇವಾಗ ಟೆರರ್ಸ್ ಟೈಟಲ್ ಸಾಂಗು ಬಿಲ್ಡಪ್ಸ್ ಏನು ಕೊಡಬೇಕು, ಬೀಜಮ್ಸ್ ಎಲ್ಲ ಅದೇ ಥರ ಕಂಪೋಸ್ ಮಾಡಬೇಕು, ಮತ್ತೆ ಲಿರಿಕ್ಸ್ ಎಲ್ಲ ಹಂಗೆ ಇರಬೇಕು. ಸೊ ಕಂಪೋಸಿಷನ್ ಕೂಡ ಹಂಗೆ ಇರಬೇಕು. So song to song differ ಆಗುತ್ತೆ.
ಅಂದ್ರೆ ಆಮೇಲೆ ಇಡೀ ಸಿನಿಮಾ ಹೇಗಂತ ಒಂದು ಪವರ್ ಇರುವಂಥ ಸಿನಿಮಾ ಆ್ಯಕ್ಚುಲಿ. ಆದಿತ್ಯ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಮತ್ತು ಈ ಸಿನಿಮಾ ಮಂಜು ಸರ್ ಆಗಿರ್ಬೋದು, ಅಂದರೆ ನಿರ್ಮಾಪಕರ ಎಲ್ಲರೂ ಒಂದು ಫೈರ್ ಇರೋ ಇರುವಂತಹ ಗ್ರೂಪ್ ಜೊತೆ ನೀವು ಫೈರ್ ಇಟ್ಕೊಂಡು ಬಂದ್ರಿ. ಆಗ ಈ ಒಂದು ಗ್ರೂಪ್ ಜೊತೆ ಸೇರ್ಬೇಕಾದ್ರೆ ನಿಮ್ಗೆ ಎಷ್ಟು ಹರ್ಷ ಆಗಿತ್ತು?
ಓವರ್ ಆಲ್ ವೆರಿ ಹ್ಯಾಪಿ. ಏನು ಗೊತ್ತಾ, ಎಲ್ಲ ನಾಗೇಂದ್ರ ಸರ್ ಆಗಿರ್ಬೋದು, ರಂಜನ್ ಸರ್ ಆಗಿರ್ಬೋದು, ನಾವು ಏನು ಅನ್ಕೊಂಡಿದ್ದೀವೋ ಪ್ರೊಡಕ್ಷನ್, ಮ್ಯೂಸಿಕ್ ಪ್ರೊಡಕ್ಷನ್ ತುಂಬ ಸ್ಟ್ರಾಂಗ್ ಆಗಿದೆ, ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಸೊ ಆ ಥರ ಒಳ್ಳೆ ಪ್ರೊಡಕ್ಷನ್ ಸಿಕ್ಕಿದಾಗ ನಮಗೆ ವರ್ಕ್ ಮಾಡೋಕ್ಕೆ ಎಲ್ಲೊಂದನ್ನ ಜೋಶ್ ಬಂದ್ಬಿಡುತ್ತೆ.
ಸರ್, ಈ ಒಂದು ಮೇಕಿಂಗ್, ಈ ಒಂದು ಸಾಂಗ್ ಮೇಕಿಂಗ್ ಬಗ್ಗೆ ಹೇಳೋದಾದ್ರೆ?
ಲೈಕ್ ಮೇಕಿಂಗ್ ಅಂದರೆ ಮೊದಲೇ ನನಗೆ ಪ್ಲ್ಯಾನ್ ಇತ್ತು, ಸಾಂಗ್ ಹಿಂಗೆ ಇದ್ರೇ ಈ ಥರ ಮೇಕಿಂಗ್ ಮಾಡೋಕ್ಕೆ ಸಾಧ್ಯ ಅಂತ. ಸೊ ಅಂದ್ಕೊಂಡಂಗೆ ಸಾಂಗ್ ಸಿಕ್ತು, ಮೇಕಿಂಗು ಕೂಡ ಅಂದ್ಕೊಂಡಂಗೆ ಆಯಿತು. ಹಾಗಾಗಿ ಸೊ
ಅಷ್ಟು ರಿಚ್ ಆಗಿ ಕೂಡ ಕಾಣಿಸ್ತಿದೆ. ಸರ್ ಹೇಳ್ತಿದ್ರು ಒಂದೊಂದು ಕಾರ್ಗೋಸ್ಕರ ನಾವು ಆ ಕಾರ್ಗೆ ತಕ್ಕಂಗೆ ಶೆಡ್ಯೂಲ್ ಮಾಡ್ಕೊಂಡಿದ್ವಿ.
ಇಲ್ಲ ಆಗಿದೆ ನಮಗೆ ಶೂಟಿಂಗ್ ಒಂದು ದಿವಸ ಲೈಕ್ ಯೂಶ್ವಲಾಗಿ ಆರ್ಟಿಸ್ಟ್ ಡೇಟ್ಗೆ ನಾವು ಮ್ಯಾಚ್ ಮಾಡ್ತೀವಿ. ಒಂದ್ಸಲ ಒಂದು ರೋಲ್ಸ್ ರಾಯ್ಸ್ ಅನ್ನೋ ಕಾರು ಯಾವುದೋ ಬೇರೆ ಇವೆಂಟಿಗೆ ಬುಕ್ ಆಗಿತ್ತು ಅಂತ ಶೂಟಿಂಗ್ ಕ್ಯಾನ್ಸಲ್ ಮಾಡಿದೆ, because ಆ ಕಾರು ಕೂಡ ಒಂದು ಏನೋ ಒಂದು ಮೇಜರ್. ಸೊ ಹಾಗಾಗಿ ಆ ಥರನೂ ಆಗಿದೆ.
ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಸಿನಿಮಾ ಒಂದು ಆ ಶೂಟಿಂಗ್ ಟೈಮಲ್ಲಿ ಆ ಅದು ಪರ್ಟಿಕ್ಯುಲರ್ ಈ ಒಂದು ರಾವಣ ಸಾಂಗ್
ಓಕೆ, ಅಂದರೆ ಲೈಕ್ ಏನು ಮೇಕಿಂಗ್ ಅದೇ ತುಂಬ ಚೆನ್ನಾಗಿ ಬಂತು. ಮೊದಲೇ ಪ್ರೀ ಪ್ಲ್ಯಾಂಡ್ ಆಗಿ ವರ್ಕ್ ಮಾಡಿ ಎಲ್ಲ ಫುಲ್ಲು ನಮ್ಮ ಟೆಕ್
ಪ್ಲ್ಯಾನ್ ಯಾವ ರೀತಿ ಇತ್ತು, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಇದು?
ಇಲ್ಲ, ನಾವು ಎಚ್ ಎಮ್ ಟಿನಲ್ಲಿ ಶೂಟ್ ಮಾಡಿದ್ವಿ, ಇಲ್ಲ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಶೂಟ್ ಮಾಡಿದ್ದು. ಒಂದು ಸ್ವಲ್ಪ ಸೆಟ್ಟಾಗಿ ಶೂಟ್ ಮಾಡಿದ್ವಿ. ಇವನ್ ನಮ್ಮ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಅವರು ಕೂತ್ಕೊಂಡು, ಕ್ಯಾಮ್ರಾಮನ್ ಎಲ್ಲರೂ ಕೂತ್ಕೊಂಡು ವರ್ಕ್ ಮಾಡಿದ್ರು. ಅದು ಹಾಗಾಗಿ ಒಂದು ಇಡೀ ಓವರ್ ಆಲ್ ಟೆಕ್ನಿಷಿಯನ್ಸ್, ಎಲ್ಲ ಟೆಕ್ನಿಷಿಯನ್ಸ್ ಸಪೋರ್ಟ್ ಮಾಡೋದ್ರಿಂದ ಆ ಔಟ್ಪುಟ್ ಹಾಗೆ ಬರೋಕ್ಕೆ ಸಾಧ್ಯ ಆಯಿತು.
ಫೈನಲಿ ನಿಮ್ಮ ಹತ್ರ ರಿಸಲ್ಟಿಗೆ ಬಂದು, ರಿಸಲ್ಟ್ ಅನ್ನೋದಕ್ಕಿಂತ ಒಂದು ಒಂದು ಮೇಕಿಂಗ್ ವಿಡಿಯೋ ಬಂದಿದೆ, ಅದನ್ನ ನೋಡಿದಾಗ ಎಷ್ಟು ಖುಷಿ ಅನ್ಸುತ್ತೆ? ಇನ್ನು ಲಿರಿಕ್ಸ್ ಜೊತೆಗೆ ಇನ್ನು ಸಾಂಗ್ ಬಿಡಕ್ಕೆ ಇನ್ನೂ ಒಪ್ಕೊಂಡಿಲ್ಲ ಅಂತ ಹೇಳಿದ್ರು, ಫುಲ್ ಸಾಂಗ್ ಇದ್ರ ಬಗ್ಗೆ.
ಅಲ್ಲ, ಅದೇ ಹೇಳಿದ್ನಲ್ಲ ಆವಾಗಲೇ ಹೇಳ್ದೆ ನಾನು, ಒಂದೊಂದು ಲೈನು ಒಂದೊಂದು ಕತೆ ಹೇಳುತ್ತೆ ಫಿಲಮಲ್ಲಿ ಅಂತ. ಸೊ ಹಾಗಾಗಿ ಫುಲ್ ಸಾಂಗ್ ಬಿಟ್ಟರೆ ನಾವು ಅದು ಆ ಕ್ಯೂರಿಯಾಸಿಟಿ ಇರಲ್ಲ ಅಂತ. ಹೌದು, ಸೊ ಹಾಗಾಗಿ ಈ ಥರ ಆಯಿತು.
ಈ ಸಿನಿಮಾ ರಾವಣನ ಕತೆನಾ ಶ್ರೀರಾಮನ ಕತೆನಾ?
ನೀವು ಅದೇ ಹೇಳಿಲ್ವಾ, ಅದ ನೀವು ತುಂಬ ಇಂಡೆಪ್ತ್ ಕೇಳ್ತಾ ಇದ್ದೀರಾ. ಸೊ ಇಂಡೆಪ್ತ್ ಹೇಳಿದ್ರೆ ನನ್ನ ಕಥೆನೇ ಹೇಳ್ಬೇಕಾಗುತ್ತೆ. ನಾವು ಸೊ ನೀವು ಫಿಲಮ್ನಲ್ಲಿ ನೋಡಿದಾಗ ಅದು ಗೊತ್ತಾಗುತ್ತೆ, ಏನು ಶ್ರೀರಾಮ ಅನ್ನೋದೇನಕ್ಕೆ, ರಾವಣ ಅನ್ನೋದೇನಕ್ಕೆ ಅಂತ ನಿಮ್ಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ ಅದು.
ಯಾಕಂದ್ರೆ ಇಲ್ಲಿ ಹೇಳ್ತಾರೆ ಈ ಕಡೆ ರಾವಣನೂ ಹೌದು, ಹ್ಯಾಂಡ್ಸಮ್ ತರುಣನೂ ಕೂಡ ಹೌದು ಅಂತ ಸಿನಿಮಾ ಒಂದು ಟೈಟಲ್ ಟ್ರ್ಯಾಕ್ ಹೇಳುತ್ತೆ. ಅದಕ್ಕೋಸ್ಕರ ಈ ಕ್ವಶನ್ ಬಂತು. ಇದನ್ ಗ್ಯಾಂಗ್ಸ್ಟರ್ ಕತೆನಾ ಅಥವಾ ಸಿನಿಮಾ ಹೀರೋ ಹೋಗೋದ್ರ ಮುಖಾಂತರ ಜನ ಒಟ್ಟು ಕತೆ ಅಂತೂ ಬಿಟ್ಕೊಡಂಗಿಲ್ಲ ಅನ್ಸುತ್ತೆ ನೀವು.
ಇಲ್ಲ, ಕೈಂಡ್ ಆಫ್ ನೆಗೆಟಿವ್ ಶೇಡ್, ಒಂದು ಗ್ಯಾಂಗ್ಸ್ಟರ್ ಥೀಮ್ ಎಲ್ಲ ಇದೆ, ಎಲ್ಲ ಎಲ್ಲ ಇದೆ ಹಂಡ್ರೆಡ್ ಪರ್ಸೆಂಟು. ಒಂದು ನೆಗೆಟಿವ್ ಶೇಡಲ್ಲೇ ಪ್ಲೇ ಮಾಡಿರುವಂಥ ಒಂದು ಕ್ಯಾರೆಕ್ಟ್ರು.